ಸ್ನೇಹಿತರೆ, ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ತೋರಿಸಿದ್ದಕ್ಕಾಗಿ ಧನ್ಯವಾದಗಳು. ಪ್ರಪಂಚಾದ್ಯಂತ ಇರುವ ಹಲವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಆಯಾ ಸ್ಥಳಗಳ ಪ್ರಸಿದ್ಧ ವ್ಯಕ್ತಿಗಳ ಹೆಸರನ್ನ ಇಡಲಾಗಿದೆ. ಅದೇ ರೀತಿ ಬೆಂಗಳೂರು ನಗರ ನಿರ್ಮಾತೃ, ಮಹಾನ್ ಆಡಳಿತಗಾರರು ಆಗಿದ್ದ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಾಮಕರಣ ಮಾಡಲಾಗಿದೆ. ಸುಸಜ್ಜಿತ ಬೆಂಗಳೂರು ಮಹಾನಗರದ ಚಿಂತನೆ ಮತ್ತು ಪರಿಕಲ್ಪನೆ ಕ್ರಿಸ್ತಶಕ 1537ರಲ್ಲಿ ಪ್ರಾರಂಭ ಆಯಿತು. ಪಾಳೆಗಾರ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ಅರಸರಾಗಿದ್ದರು. ತಮ್ಮ ಆಡಳಿತದ ಅವಧಿಯಲ್ಲಿ ಕೆಂಪೇಗೌಡರು ಶೌರ್ಯ, ಪರಾಕ್ರಮ ಮತ್ತು ನ್ಯಾಯ ನೀತಿ ಪ್ರಜ್ಞೆ ಹೆಸರಾಗಿದ್ದರು. ಇದರಿಂದ ಆಯಾ ಕಾಲದ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಜನಪ್ರಿಯ ಸಾಮ್ರಾಟರಾಗಿದ್ದ ಶ್ರೀಕೃಷ್ಣ ದೇವರಾಯ ಮತ್ತು ಅಚ್ಯುತರಾಯರ ವಿಶ್ವಾಸವನ್ನ ಗಳಿಸಿದರು. ತಮ್ಮ ಪ್ರವಾಸಗಳಲ್ಲಿ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸೌಂದರ್ಯ ಮತ್ತು ಅದ್ಭುತಗಳನ್ನ ಹಲವಾರು ಬಾರಿ ಕಂಡಿದ್ರು. ಹೀಗಾಗಿ ತಾವು ನೋಡಿದ್ದ ನಗರಗಳಷ್ಟೇ ಸುಂದರವಾದ ಒಂದು ನಗರವನ್ನ ನಿರ್ಮಿಸಬೇಕೆಂಬ ಕನಸನ್ನ ಕಂಡು ಅಂತ ನಗರ ನಿರ್ಮಾಣಕ್ಕೆ ಕಾತರರಾಗಿದ್ರು. ಕ್ರಿಸ್ತಶಕ 1537ರಲ್ಲಿ ಅಚ್ಯುತ ದೇವರಾಯರ ಅನುಮತಿಯೊಂದಿಗೆ ಬೆಂಗಳೂರು ಎಂಬ ನೂತನ ನಗರ ನಿರ್ಮಾಣ ಆರಂಭಿಸಿದ್ರು. ಅವರು ನಿರ್ಧರಿಸಿದ್ರು ಈ ರೀತಿಯ ನಗರವನ್ನ ನಿರ್ಮಾಣ ಮಾಡಬೇಕು ಅಂತ. ಬೆಂಗಳೂರು ಕೋಟೆ ನಿರ್ಮಾಣದ ನಕ್ಷೆನ ಲಂಡನ್ ಮಾದರಿ ನಕ್ಷೆ ರೀತಿಯಲ್ಲಿ ತಯಾರು ಮಾಡಿಸಿದ್ರು. 1537ರಲ್ಲಿ ಒಂದು ಪವಿತ್ರ ದಿನದಂದು ಕೆಂಪೇಗೌಡರು ತಮ್ಮ ಕನಸಿನ ಉದ್ದಗಲಕ್ಕೂ ಎರಡು ಪ್ರಮುಖ ಬೀದಿಗಳನ್ನ ನಿರ್ಮಿಸುವ ಮುಖಾಂತರ ಬೆಂಗಳೂರು ನಗರ ನಿರ್ಮಾಣ ಪ್ರಾರಂಭ ಆಯಿತು. ಕೆಂಪೇಗೌಡರು ನಗರ ನಿರ್ಮಾಣ ಕಾಲದಲ್ಲಿ ಬೆಂಗಳೂರಿನ ಗಡಿಯ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಗಡಿಗೋಪುರಗಳನ್ನ ನಿರ್ಮಾಣ ಮಾಡಿದ್ರು. ಅದರಲ್ಲಿ ಮೊದಲನೇದಾಗಿ ಪೂರ್ವದ ಗಡಿಗೋಪುರ ಲಾಲ್ಬಾಗ್ ಹತ್ರ ಇರುವಂತಹದ್ದು, ಪಶ್ಚಿಮದ ಗಡಿಗೋಪುರ ಕೆಂಪಾಂಬುದಿ ಕೆರೆ ಬಳಿ ಇರತಕ್ಕಂತಹದ್ದು, ಉತ್ತರದ ಗಡಿಗೋಪುರ ಮೇಕ್ರಿ ವೃತ್ತದ ಬಳಿ ಇರುವಂತಹದ್ದು, ನಾಲ್ಕನೆಯ ಗಡಿ ದಕ್ಷಿಣದ ಗಡಿಗೋಪುರ, ಅದು ಬಸವನಗುಡಿ ಬಳಿ ಇದೆ. ಅದನ್ನ ನಾವು ಈಗಲೂ ಕೂಡ ಕಾಣಬಹುದು. ಇನ್ನು ಚಿಕ್ಕಪೇಟೆ ರಸ್ತೆ ಮತ್ತು ಅವೆನ್ಯೂ ರಸ್ತೆ ಎಂಬ ಎರಡು ರಸ್ತೆಗಳು ಇವತ್ತಿಗೂ ಕೂಡ ಬೆಂಗಳೂರಿನ ಪ್ರಮುಖ ವಾಣಿಜ್ಯ ರಸ್ತೆಗಳಲ್ಲಿ ಸೇರಿವೆ. ಇದಾದ ಬಳಿಕ ಕೆಂಪೇಗೌಡರು ಇದರ ಸುತ್ತ ತಮ್ಮ ಪ್ರಥಮ ಮಣ್ಣಿನ ಕೋಟೆನ ನಿರ್ಮಿಸ್ತಾರೆ ಮತ್ತು ವಿವಿಧ ಭಾಷಿಕ ಮತ್ತು ಸಮುದಾಯಗಳ ಜನತೆಗಾಗಿ ಪ್ರತ್ಯೇಕ ಮಾರುಕಟ್ಟೆಗಳು ಹಾಗೂ ವಸತಿ ಪ್ರದೇಶಗಳನ್ನು ನಿರ್ಮಿಸುವ ಮೂಲಕ ಈ ಮಹಾನಗರವನ್ನ ಮಾದರಿಯನ್ನಾಗಿಸ್ತಾರೆ. ಈ ಮಾರುಕಟ್ಟೆಗಳನ್ನ ತರಗುಪೇಟೆ, ಬಳೆಪೇಟೆ, ಅಕ್ಕಿಪೇಟೆ, ನಗರ್ತಪೇಟೆ, ಅರಳೆಪೇಟೆ, ಕುಂಬಾರಪೇಟೆ, ರಾಗಿಪೇಟೆ, ಗಾಣಿಗರಪೇಟೆ, ಗೊಲ್ಲರಪೇಟೆ, ಮಡಿವಾಳಪೇಟೆ, ಮಂಡಿಪೇಟೆ, ಅಂಚಿಪೇಟೆ, ಅಂಚೆಪೇಟೆ, ಹಳೆ ತರಗುಪೇಟೆ, ಹೊಸ ತರಗುಪೇಟೆ, ಸುಣ್ಕಲ್ಪೇಟೆ, ಮೇದಾರಪೇಟೆ, ಸೌರಾಷ್ಟ್ರಪೇಟೆ, ಹಳೆ ಪಟ್ನೂಲುಪೇಟೆ, ಹೊಸ ಪಟ್ನೂಲುಪೇಟೆ, ಕುರುಬರಪೇಟೆ, ಸಣ್ಣ ಕಂಬಳಿ, ಕುರುಬರಪೇಟೆ, ಕುಂಚಟಿಗರಪೇಟೆ, ಮುತ್ಯಾಲಪೇಟೆ, ತಾರಮಂಡಲಪೇಟೆ, ಚಿಕ್ಕಪೇಟೆ, ಉಪ್ಪಾರಪೇಟೆ, ದರ್ಜಿಪೇಟೆ, ಕಲಾರಪೇಟೆ, ತಿಗಳರಪೇಟೆ, ಕತ್ತಿಪೇಟೆ, ಕೋಮಟಿಗರಪೇಟೆ, ಗೌಡನಪೇಟೆ, ಸುಲ್ತಾನಪೇಟೆ, ಪುನಃ ಮನಪವರ್ತನ ಕೋಟೆ, ಅಲಸೂರುಪೇಟೆ, ಬಸಟ್ಟಿಪೇಟೆ, ಸಂತಸಪೇಟೆ, ರಾಮಣ್ಣಪೇಟೆ, ಗುಂಡಮಯ್ಯಪೇಟೆ, ಲಿಂಗಶೆಟ್ಟಿಪೇಟೆ, ಬಲ್ಲಾಪುರದ ಪೇಟೆ, ಹುರ್ತುಪೇಟೆ, ರಾಣಾಸಿಂಗ್ ಪೇಟೆ ಹೀಗೆ ಹೆಸರನ್ನ ಇಡ್ತಾರೆ. ಪ್ರಾಥಮಿಕ ಉತ್ಪನ್ನವನ್ನ ಇಲ್ಲಿ ಮಾರಾಟ ಮಾಡಿದ ಬಳಿಕ ಮತ್ತು ಮಾರಾಟಕ್ಕೆ ತರುವಾಯ ಅವು ಮಾರುಕಟ್ಟೆಗಳ ಒಂದು ಸುವ್ಯವಸ್ಥಿತ ಸರಪಳಿಯಾಗಿ ರೂಪುಗೊಳ್ತವೆ. ತರಗುಪೇಟೆ ಧಾನ್ಯಗಳ ಮಾರುಕಟ್ಟೆಯಾಗಿತ್ತು. ಚಿಕ್ಕಪೇಟೆ ಮತ್ತು ನಗರ್ತಪೇಟೆ ಜವಳಿ ಅಂದ್ರೆ ವಸ್ತ್ರಗಳ ವ್ಯಾಪಾರ ಕೇಂದ್ರಗಳಾಗಿದ್ದವು. ಇವು ಇಂದಿಗೂ ರಾಜ್ಯದ ಅತ್ಯಂತ ಹಳೆಯ ಜವಳಿ ಕೇಂದ್ರಗಳಲ್ಲಿ ಸೇರ್ಕೊಂಡಿವೆ. ಇಲ್ಲಿ ರಾಜ್ಯದ ಅತ್ಯಂತ ಹಳೆಯದಾದ ವಸ್ತ್ರ ಮಳಿಗೆಗಳು ಇವೆ. ಇನ್ನು ಬಳ್ಳಾಪುರ ಪೇಟೆ ಮತ್ತು ಗಾಣಿಗರ ಪೇಟೆಗಳಲ್ಲಿ ಗಾಣಿಗ ಸಮುದಾಯವು ತೈಲ ಉತ್ಪಾದನೆ ಮಾಡ್ತಾ ಇದ್ರೆ, ತಿಗಳರ ಪೇಟೆಯು ತೋಟಗಾರಿಕಾ ಸಮುದಾಯದ ಹೂವಿನ ಮಾರುಕಟ್ಟೆಯಾಗಿತ್ತು. ಕೆಂಪೇಗೌಡರು ದೇಶಾದ್ಯಂತ ಇದ್ದಂತಹ ವರ್ತಕರನ್ನ ಈ ಪೇಟೆಗಳಲ್ಲಿ ನೆಲೆಸುವಂತೆ ಆಹ್ವಾನವನ್ನ ನೀಡ್ತಾರೆ ಮತ್ತು ಈ ಪ್ರದೇಶಗಳೊಂದಿಗೆ ವ್ಯಾಪಾರ ವಾಣಿಜ್ಯವನ್ನ ವಿಸ್ತರಿಸ್ತಾರೆ. ಕೆಂಪೇಗೌಡರು ಕೆಲಸಗಳ ವರ್ಗೀಕರಣದ ಮೇಲೆ ನಿರ್ಮಿತವಾದ ನಗರವೊಂದವನ್ನ ಸೃಷ್ಟಿ ಮಾಡಿದರು. ಇದರಿಂದ ಸಂಪನ್ಮೂಲಗಳು ಮತ್ತು ಲಾಭದಾಯಕತೆಯ ಗರಿಷ್ಠ ಬಳಕೆ ಸಾಧ್ಯ ಆಯಿತು. ಒಂದು ರೀತಿ ಹೇಳುವುದಾದ್ರೆ ಕೆಂಪೇಗೌಡರು ದೇಶದಲ್ಲಿನ ಪ್ರಥಮ ಸ್ಮಾರ್ಟ್ ಸಿಟಿಯನ್ನ ನಿರ್ಮಾಣ ಮಾಡಿದ್ರು. ಕೆಂಪೇಗೌಡರು ತಮ್ಮ ಕೋಟೆಯನ್ನ ನಿರ್ಮಿಸುತ್ತಿದ್ದಾಗ ದಕ್ಷಿಣ ದ್ವಾರವು ಪ್ರತಿ ರಾತ್ರಿ ಕುಸಿದು ಬೀಳ್ತಾ ಇತ್ತಂತೆ. ಕೆಂಪೇಗೌಡರು ಈ ಕುರಿತು ಅವರ ಮಂತ್ರಿಗಳ, ರಾಜಪುರೋಹಿತರು ಮತ್ತು ಹಲವಾರು ಪಂಡಿತರ ಜೊತೆ ಸಮಾಲೋಚನೆ ನಡೆಸ್ತಾರೆ. ಆ ಸ್ಥಳದಲ್ಲಿ ಗರ್ಭಿಣಿಯೊಬ್ಬಳ ರಕ್ತ ಬಲಿದಾನದ ಪ್ರಾಣಾರ್ಪಣೆ ಮಾಡದ ಹೊರತು ಕಾಮಗಾರಿಯು ಎಂದೂ ಮುಂದುವರಿಯಲಾರದು ಎಂಬ ಸಲಹೆ ಕೂಡ ವ್ಯಕ್ತ ಆಗುತ್ತೆ. ಇದನ್ನ ಕೇಳಿ ಕೆಂಪೇಗೌಡರು ಆಘಾತಗೊಳ್ತಾರೆ. ಏಕೆಂದರೆ ಯಾರೊಬ್ಬರೂ ತಮ್ಮ ಪ್ರಾಣ ಕಳೆದುಕೊಳ್ಳುವುದು ಅವರಿಗೆ ಇಷ್ಟ ಇರಲಿಲ್ಲ. ಆದರೆ ಮಾನವರ ಆಲೋಚನೆಯೇ ಒಂದಾಗಿದ್ದರೆ ದೇವರ ಇಚ್ಛೆಯೇ ಬೇರೆಯದಾಗಿರುತ್ತದೆ. ಕೆಂಪೇಗೌಡರು ಗರ್ಭಿಣಿ ಸೊಸೆ ಲಕ್ಷ್ಮೀದೇವಿ ಈ ಸಮಸ್ಯೆ ಬಗ್ಗೆ ಮತ್ತು ಅದರ ಪರಿಹಾರದ ಕುರಿತು ಕೇಳಿ ತಿಳಿದುಕೊಳ್ತಾಳೆ. ಮರುದಿನವೇ ಆಕೆ ತನ್ನ ಬೆಳಗಿನ ನಿತ್ಯ ಕರ್ಮಗಳನ್ನ ಪೂರೈಸಿ ಕೋಟೆ ನಿರ್ಮಾಣದ ಸ್ಥಳಕ್ಕೆ ತೆರಳುತ್ತಾಳೆ. ಕೆಂಪೇಗೌಡರು ಎಂದಿನಂತೆ ನಗರ ನಿರ್ಮಾಣದ ಕುರಿತು ತಮ್ಮ ಪರಿಶೀಲನೆ ಆರಂಭಿಸ್ತಾರೆ. ಅವರು ದಕ್ಷಿಣ ದ್ವಾರದ ನಿವೇಶನ ತಲುಪಿದಾಗ ಅದು ಸದೃಢವಾಗಿದ್ದುದನ್ನ ಮತ್ತು ಮಾಮೂಲಿನಂತೆ ಕುಸಿದು ಬೀಳದಿದ್ದುದನ್ನ ಕಂಡು ಅಚ್ಚರಿಗೊಳ್ತಾರೆ. ಮುಂದಿನ ನಿರ್ಮಾಣ ಕಾಮಗಾರಿಯು ಯಾವುದೇ ಅಡೆತಡೆ ಇಲ್ಲದೆ ಮುಂದುವರಿಯುವುದೆಂದು ಕೆಂಪೇಗೌಡರು ಅತೀವ ಸಂತುಷ್ಟರಾಗ್ತಾರೆ. ಆದಾಗ್ಯೂ ವಿಧಿ ಬರಹದಂತೆ ಎಲ್ಲವೂ ನಡೆದು ಹೋಗಿತ್ತು. ಯಾರೋ ಪಾಯಾದ ಕೆಳಗೆ ಬಗ್ಗಿ ನೋಡ್ತಾ ಇದ್ರು. ಅತಿಯಾಗಿ ಬಾಗದಂತೆ ಕೆಂಪೇಗೌಡರು ಅವರನ್ನ ಎಚ್ಚರಿಸಿದರು. ಆಕಸ್ಮಿಕವಾಗಿ ಏನೋ ಅಸಹಜವಾಗಿದೆ ಎಂದು ಗುರುತಿಸಿದ ಕೆಂಪೇಗೌಡರು ಅದೇನೆಂದು ಪತ್ತೆ ಮಾಡಲು ಕಾತರಿಗೊಳ್ತಾರೆ. ಪರಿಶೀಲನೆಗಾಗಿ ಕೆಲವರನ್ನ ಕೋಟೆ ಸುತ್ತ ಕಳುಹಿಸ್ತಾರೆ. ಅವರಿಗೆ ಸುಂದರ ಮಹಿಳೆಯೊಬ್ಬಳ ಶವ ಕಂಡು ಬಂದಿತ್ತು. ಅದು ಕೆಂಪೇಗೌಡರ ಸೊಸೆ, ತುಂಬು ಗರ್ಭಿಣಿ ಯುವತಿ ಲಕ್ಷ್ಮಮ್ಮಳ ಶವ ಎಂದು ತಿಳಿಯುತ್ತೆ.
ಆಕೆ ನಗರದ ಸುಗಮ ನಿರ್ಮಾಣಕ್ಕಾಗಿ ಪ್ರಾಣ ಬಲಿದಾನ ಮಾಡಿರುವುದು ಅವರಿಗೆ ಮನವರಿಕೆಯಾಗುತ್ತೆ. ಕೆಂಪೇಗೌಡರು ಮತ್ತು ಅವರ ಕುಟುಂಬದವರು ಆಘಾತಗೊಂಡ್ತಾರೆ ಮತ್ತು ಶೋಕತಪ್ತರಾಗ್ತಾರೆ. ನಗರದ ನಿರ್ಮಾಣದ ಸಲುವಾಗಿ ಆಕೆ ಪ್ರಾಣಾರ್ಪಣೆ ಮಾಡಿಕೊಂಡು ಪ್ರದರ್ಶಿಸಿದ ತ್ಯಾಗಕ್ಕಾಗಿ ಜನತೆ ಅವಳನ್ನ ಕೊಂಡಾಡ್ತಾರೆ. ತನ್ನ ಬಲಿದಾನದಿಂದ ಆಕೆ ಇತಿಹಾಸವನ್ನ ಬರೆದಳು. ಆಕೆ ಇಂದಿನ ಬೆಂಗಳೂರಿನ ಕೋರಮಂಗಲ ಮೂಲದವಳಾಗಿದ್ದು, ಅಲ್ಲಿ ಅವಳ ಸ್ಮರಣಾರ್ಥ ಒಂದು ದೇವಸ್ಥಾನ, ಸ್ಮಾರಕ, ಕಂಚಿನ ಪ್ರತಿಮೆ, ಶಿಲಾಶಾಸನ ಕೂಡ ಪ್ರತಿಷ್ಠಾಪಿಸಲಾಗಿದೆ. ಬೆಂಗಳೂರು ನಗರ ಸ್ಥಾಪನೆಯ ಮುತ್ಸದ್ದಿತನದ ಪರಾಕಾಷ್ಠೆ ಎಂದು ಕೆಲವು ಇತಿಹಾಸಕಾರರು ಅಭಿಪ್ರಾಯ ಪಡ್ತಾರೆ. ಇದರ ಭೂಭೌತಿಕ ಪ್ರದೇಶ ಅದನ್ನು ಭೂಕಂಪನಗಳಿಂದ ರಕ್ಷಿಸುತ್ತಿದೆ ಮತ್ತು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರುವುದು ಅದಕ್ಕೆ ಆಡಳಿತ ಮತ್ತು ಮಿಲಿಟರಿ ಅಗತ್ಯಗಳೆರಡೂ ದೃಷ್ಟಿಯಿಂದಲೂ ಕಾರ್ಯತಂತ್ರಾತ್ಮಕ ಪ್ರಾಮುಖ್ಯ ನೀಡುತ್ತೆ. ನಗರವು ಸಮೃದ್ಧಗೊಂಡು ಕೆಂಪೇಗೌಡರ ವಂಶಾಡಳಿತದಲ್ಲಿ ಕ್ಷಿಪ್ರವಾಗಿ ಬೆಳೆಯುತ್ತೆ. ಕೆಂಪೇಗೌಡರು ನಗರದ ನಿರ್ಮಾಣದ ಆರಂಭದಿಂದ ಕೊನೆಯವರೆಗೂ ಕೂಡ ಮೇಲ್ವಿಚಾರಣೆ ವಹಿಸ್ತಾರೆ. ಓರ್ವ ಶ್ರೇಷ್ಠ ವಾಸ್ತುಶಿಲ್ಪಿಯಾಗಿ ಅವರು ಅನೇಕ ದೇವಾಲಯಗಳು, 100ಕ್ಕೂ ಅಧಿಕ ಕೆರೆಗಳನ್ನ, ಇದರಲ್ಲಿ ಪ್ರಮುಖವಾಗಿ ಧರ್ಮಾಂಬುದಿ ಕೆರೆ, ಸಂಪಂಗಿ ಕೆರೆ, ಕಾರಂಜಿ ಕೆರೆ, ಹಲಸೂರು ಕೆರೆ, ಚೆನ್ನಮ್ಮನ ಕೆರೆ, ಜಕ್ಕರಾಯನ ಕೆರೆ, ಗಿಡ್ಡಪ್ಪನ ಕೆರೆ, ಕೆಂಪಾಂಬುದಿ, ಮಾವಳ್ಳಿ ಸಿದ್ದಾಪುರ ಕೆರೆ, ಯಡಿಯೂರು ಕೆರೆ, ವೈಯಾಲಿಕಾವಲ್ ಕೆರೆ, ಸಾರಕ್ಕಿ ಕೆರೆ, ಅಕ್ಕಿತಿಮ್ಮನ ಕೆರೆ, ಕೆಂಪಾಂಪುರ ಅಗ್ರಹಾರ ಕೆರೆಗಳು ಮತ್ತು ವಿವಿಧ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ರು. ಕೆಂಪೇಗೌಡರ ನಂತರ ಅವರ ವಂಶಸ್ಥರು ತಮ್ಮದೇ ಆದ ರೀತಿಯ ಮುನ್ನೋಟ ಹೊಂದಿದ್ದು ಬೆಂಗಳೂರಿನ ಇಂದಿನ ಸ್ವರೂಪಕ್ಕೆ ಅವರದೇ ಆದ ಕೊಡುಗೆಯನ್ನ ನೀಡ್ತಾರೆ. ಅವರ ಸಮರ್ಥ ಆಡಳಿತದ ಅವಧಿಯಲ್ಲಿ ಬೆಂಗಳೂರು ಕೂಡ ಪ್ರಕಾಶಿಸುತ್ತೆ. ಸರ್ವಧರ್ಮಗಳ ಹಾಗೂ ಹಲವಾರು ಸ್ತರಗಳ ಜನರನ್ನ ತೆರೆದ ಬಾಹುಗಳಿಂದ ಸ್ವಾಗತಿಸಿತು. ಪ್ರಥಮ ಬಾರಿಗೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ಅಂದ್ರೆ HAL ನಿಂದ ಬೇರೆಯಾಗಿ ಬೆಂಗಳೂರು ನಗರದಿಂದ 30 ಕಿಲೋಮೀಟರ್ ದೂರದ ದೇವನಹಳ್ಳಿ ಬಳಿ ಸುಮಾರು 4000 ಎಕರೆ ಪ್ರದೇಶದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿ 2001ರಲ್ಲಿ ಸ್ಥಾಪನೆಯಾಯಿತು. ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಂತರ 2013ರಲ್ಲಿ ಭಾರತ ಸರ್ಕಾರ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ನಾಮಕರಣ ಮಾಡಿದೆ. ನವೆಂಬರ್ 2022ರಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಂಭಾಗದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ, ವಿಜ್ಞಾನ ಮತ್ತು ತಂತ್ರಜ್ಞಾನ, IT BT ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವರಾದ ಡಾಕ್ಟರ್ CN Ashwath Narayan ರವರ ನೇತೃತ್ವದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ವಿಮಾನ ನಿಲ್ದಾಣದಲ್ಲಿ ಕೆಂಪೇಗೌಡರ ಕಂಚಿನ ಪ್ರತಿಮೆ ಸ್ಥಾಪಿಸಲಾಗಿದೆ.
ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರಗತಿ ಪ್ರತಿಮೆಯನ್ನ ಸ್ಥಾಪಿಸುವ ಕೆಲಸವನ್ನ ಉತ್ತರ ಪ್ರದೇಶದ Ram Sutar Art Creations Private ಲಿಮಿಟೆಡ್ನವರು ನಿರ್ಮಾಣ ಮಾಡಿದ್ದಾರೆ. ಈ ಪ್ರತಿಮೆಗೆ 84 ಕೋಟಿ ರು ಹಣ ವೆಚ್ಚ ಆಗಿದ್ದು, ಪ್ರತಿಮೆಯ ಎತ್ತರ 108 ಅಡಿ. ಇದರಲ್ಲಿ 90 ಅಡಿ ಎತ್ತರದ ಪ್ರತಿಮೆಯನ್ನ 18 ಅಡಿ ಎತ್ತರದ ಕಾಂಕ್ರೀಟ್ ಪೀಠದ ಮೇಲೆ ಸ್ಥಾಪಿಸಲಾಗಿದೆ. ಇದರ ಮೇಲೆ ಕೆಂಪೇಗೌಡರ ಜೀವನ ಶೈಲಿ ಶಾಸನ ಕೆತ್ತಿಸಲಾಗಿದೆ. ಇದರ ಪಕ್ಕದಲ್ಲಿ ವಿಶಿಷ್ಟ ರೀತಿಯ ಥೀಮ್ ಪಾರ್ಕ್ ಅನ್ನ ನಿರ್ಮಿಸಲಾಗಿದೆ. ಈ ಪ್ರಗತಿ ಪ್ರತಿಮೆಯು ಕಂಚಿನಿಂದ ಮಾಡಲ್ಪಟ್ಟಿದೆ. ಇದನ್ನು ಸ್ಟೀಲ್ ರಚನೆಯ ಒಂದು ವಿಭಾಗ ಉಕ್ಕು ಮತ್ತು ಕಬ್ಬಿಣ ಮಿಶ್ರಣ ಧಾತುಗಳಿಂದ ಕೂಡಿರುವಂತೆ ಮಾಡಲಾಗಿದೆ. ಪ್ರತಿಮೆಗೆ ಬಳಸಲಾದ ಕಂಚಿನ ಒಟ್ಟಾರೆ ತೂಕ 100 ಟನ್ ಮತ್ತು ಉಕ್ಕಿನ ರಚನೆಗೆ 120 ಟನ್. ಪೀಠದ ಎಲ್ಲ ನಾಲ್ಕು ಬದಿಗಳಲ್ಲಿ 22 ಬೈ 2 ಅಡಿ ಗಾತ್ರದ ಕಂಚಿನ ಭಿತ್ತಿಪತ್ರಗಳನ್ನು ಅಳವಡಿಸಲಾಗಿದೆ ಮತ್ತು ಮ್ಯೂರಲ್ನ ಎರಡೂ ಬದಿಗಳಲ್ಲಿ ನಾಡಪ್ರಭು ಕೆಂಪೇಗೌಡರ ಇತಿಹಾಸದ ಬರಹಗಳನ್ನು ಕಾಣಬಹುದು. ಭಾರತ ದೇಶದಲ್ಲಿ ಯಾವುದೇ ವಿಮಾನ ನಿಲ್ದಾಣದಲ್ಲಿ ಎಲ್ಲಿಯೂ ಇಲ್ಲದ ಅತಿ ಎತ್ತರದ ಪ್ರಗತಿ ಪ್ರತಿಮೆ ಇದು. ಅದಕ್ಕಾಗಿ ಈ ಪ್ರಗತಿ ಪ್ರತಿಮೆಗೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಗೌರವ ಲಭಿಸಿದೆ. ವಿಶ್ವವಿಖ್ಯಾತ ಬೆಂಗಳೂರು ನಗರ ಸ್ಥಾಪಕ ಸಾಮಂತರಾಜ ನಾಡಪ್ರಭು ಕೆಂಪೇಗೌಡ, ಬೆಂಗಳೂರು ನಗರ ಜನಕ ಕೆಂಪೇಗೌಡ ಬೆಂಗಳೂರು ನಗರದ ಅಭಿವೃದ್ಧಿಯ ದೂರದೃಷ್ಟಿಯ ಹರಿಕಾರ. ಕೆಂಪೇಗೌಡರು ಸರ್ವಧರ್ಮಗಳ ಅಭಿವೃದ್ಧಿಯ ಹರಿಕಾರ. ಕೆಂಪೇಗೌಡರು ಬೆಂಗಳೂರು ನಗರಗಳಲ್ಲಿ ನೂರಾರು ಕೆರೆಗಳನ್ನು ಕಟ್ಟಿಸಿದ ರೈತರ ಜೀವನಾಡಿ ಮಹಾನ್ ಪ್ರಭು ಕೆಂಪೇಗೌಡ. ಒಂದೇ ಜಾತಿ, ಒಂದೇ ಕುಲ, ಒಂದೇ ಧರ್ಮ ಎಂದು ಸಾರಿದ ಸಾಮಂತರಾಜ ನಾಡಪ್ರಭು ಕೆಂಪೇಗೌಡರು. ಹೀಗೆ ಅನೇಕ ನಾಮಾಂಕಿತಗಳಿಂದ ಈ ಮಹಾಪ್ರಭುವನ್ನ ಕರೆಯುತ್ತಾರೆ. ರಾಷ್ಟ್ರಕವಿ ಕುವೆಂಪುರವರ ವಾಣಿಯಂತೆ ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಪರಿಕಲ್ಪನೆಯಲ್ಲಿ 500 ವರ್ಷಗಳ ಹಿಂದೆಯೇ ಬೆಂಗಳೂರು ನಗರ ಕಟ್ಟಿದ ದಾರ್ಶನಿಕ ಮಹಾಪ್ರಭು ರಾಜ ಋಷಿ ಕೆಂಪೇಗೌಡರು. ಇಂತಹ ಮಹಾಪ್ರಭುವನ್ನ ಸ್ಮರಿಸುತ್ತಾ ನೀವು ಪ್ರಯಾಣ ಮಾಡಿ, ನಿಮ್ಮ ಪ್ರಯಾಣ ಸುಖಕರವಾಗಿರಲಿ, ಸಾಗಲಿ ಎಂದು ಹಾರೈಸುತ್ತಾ ಇಂದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪರಿಚಯ ಹಾಗೇನೆ ಅಲ್ಲಿ ಇರ್ತಕ್ಕಂತಹ ಹೆಸರಿನ ಮಹತ್ವ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಹತ್ವವನ್ನ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಂತಹ ಮತ್ತಷ್ಟು ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಒಂದು ಲೈಕ್ ಅನ್ನು ಕೊಡಿ. ನಿಮ್ಮ ಒಂದೇ ಲೈಕ್ ನಮಗೆ ಮತ್ತಷ್ಟು ಪ್ರೋತ್ಸಾಹವನ್ನು ಕೂಡ ನೀಡುತ್ತದೆ. ಧನ್ಯವಾದಗಳು.